ಯಾರಿಗಾದ್ರೆ ಟಿಕೆಟ್ ಬೇಕಾದ್ರೆ 200 ರೂಪಾಯಿಗೆ 75,000 ರೂಪಾಯಿಯನ್ನು ಕೊಡಲಾಗ್ತದೆ. ಬಹುಮಾನವನ್ನು ಡ್ರಾ ಮಾಡಿದ ನಂತರ ನೋಡಿ, ಟಿಕೆಟ್ ಭಕ್ತಾಭಿಮಾನಿಗಳು ಕಳೆದುಕೊಂಡಿರ್ತಾರೆ. ಆದ್ದರಿಂದ ಇನ್ನು ಟಿಕೆಟ್ ಮೇಲೆ ಟಿಕೆಟ್ ಇರಲ್ಲ. ದಯಮಾಡಿ ಯಾರಿಗಾದ್ರೂ ಟಿಕೆಟ್ ಬೇಕಾದ್ರೆ ತಿಳಿಸಿ. ಅಂಚನೆ ಈ ಜಾಗಲು ವರ್ಷ ಪ್ರತಿ ಕಾಲಾವಧಿದ ಪಂಚಾಧೂಮಾವತಿ ಅಂಚನೆ ಪರಿವಾರ ದೈವದ ಶೃಂಗಾರದ ಕುದುರು ಚಾವಡಿಲು ಭಾರಿ ಶ್ರದ್ಧಾಭಾವಿಗಳು ಮಹಾದೇವಿ ಅಮ್ಮನ ಸಾನ್ನಿಧ್ಯದ ಭೇಟಿಯ ಒಂದು ಭಾವವಾದಿನ ಪಂಚಾಧೂಮಾವತಿ ಪರಿವಾರ ದೈವಗಳು ಚಪ್ಪರ ಪ್ರವೇಶ ಆದುದು. ಬಳಿಯಲ್ಲಿ ಕೆಲವೇ ಪೊರ್ತುಡುತ್ತ ನಮ್ಮ ಆರಾಧ್ಯ ದೇವಾಲಯದ ಕಕ್ಕುಂಜದ ಕುದುರು ಚಾವಡಿದ ಪಂಚಮಾರಿ ಅಂಜನಿ ಪರಿವಾರ ದೇವರ ಸಿರಿಶೃಂಗಾರ ನೇಮೋತ್ಸವ ಎಲ್ಲ ಒಂತಿಗೆ ವರಡ ದೇವಿಗೆ ಕೊಡ್ತ ಬಂದಾಡ ಪ್ರಸಾದ ಸಿಗುವುದು ಬಂದಾಡ ಸೇವಾ ಕೌಂಟರ್ ಬಂದಾಡ ನಿಮಗೆ ಪ್ರಸಾದ ಕೊಡ್ಪಿನಂಚಿನ ವ್ಯವಸ್ಥೆ ಬಂದದು. ಅಂಜನೆ ಭಕ್ತಾಭಿಮಾನಿಗಳೇ, ಮೂರನೆಯ ದಿನಡು ಪೂಜೆ ಕೊಡ್ತಿನ ನಂಗೆ ಕಾಯಿ ಕೈಪಾವಡು ಅಂಜನೆ ನಮ್ಮ ಅರಿತ ಮುಡಿಯಾವಡು ಅಂಜನೆ ಸಕ್ಕರೆ ಬೆಲ್ಲ ಹೆಚ್ಚಿನ ಐಟಮ್ ಕೊಡ್ತಾಡಲ್ಲ, ಐಕೆ ಪ್ರಸಾದ ಉಂಡು. ಬತ್ ಮೂಲ ಬಂಡಾರ ಬಂದಾಂಡ ಪ್ರಸಾದನ ಕೊರ್ಪ. ಅಂಚನೆ ನನ್ನ ಇಪ್ಪು ಕೇವಲ 10 ಟಿಕೆಟ್ ಮಾತ್ರ ಉರುಳು, 10 ಜನಕ್ಕೆ ಮಾತ್ರ ಅವಕಾಶ. ಒರಿಯ ಬತ್ತೆಡ 10 ಬಲ್ಲಿನ ಆಜಿ ಅಂಚಾದನು 10 ಟಿಕೆಟ್ ಮಾತ್ರ ಪುಣು. ಎರಡ ಟಿಕೆಟ್ ಬೋರ್ಡ್ ಬಂದಾಂಡ ಅಲ್ಪಣೆ ಒಂದು ಕೈ ಮಿತ್ತು ಮಲ್ಪಲೆ ಎಂಕಲ ಸದಸ್ಯರ ಟಿಕೆಟ್ ಟಿಕೆಟ್ ಕೊಂಡು ಬರ್ಪಿನ ವ್ಯವಸ್ಥೆ ಮಲ್ಪು. ಕೇವಲ 5 ಟಿಕೆಟ್ ಸ್ವಲ್ಪ ಬೋಂಡು ನನ್ನ ಕೇವಲ 5 ಟಿಕೆಟ್ ಮಾತ್ರ ಇಪ್ಪುನು. ಬೊಕ್ಕ ಒಂಜಿ ವರ್ಷ ಕಾಪೋಡು ಆಪುಂಡು ನಿಕಲು. ಕೇವಲ 5 ಟಿಕೆಟ್ ಮಾತ್ರ ಉಳಿದು. ಬೇಗ ಬೇಗ ಬಹುಮಾನ ಭಾಗ್ಯಲಕ್ಷ್ಮಿ ನಿಗಲ ಇಲ್ಲ ಬಾಕಿಲು ಬರ್ಲಿ ಕಾತೊಂದುಂಡು. ಅದಕ್ಕೊಂದು ಟಿಕೆಟ್.
ಕೇವಲ 3 ಟಿಕೆಟ್ ಮಾತ್ರ.
ಚಾಲು ದೀತನಾ? ದೂರ ದೀಲ ಚಾಲು.
ಟಿಕೆಟ್ ಕೇವಲ 2 ಟಿಕೆಟ್ ಮಾತ್ರ ಇಪ್ಪುನಗಳು. ಕುಡಂಗೇಟ್ ಕೊರ್ಲೆ ಕೋಲ ಶುರುವಾಯಿ ಟಿಕೆಟ್ ಇಜ್ಜಿ. ಇತ್ತೆ ಮಾತ್ರ ಕಟ್ಟೆ ಮಹಾದೇವಿ ಅಮ್ಮನ ಪ್ರಸಾದ ರೂಪಡು 75,000 ರೂಪಾಯಿ ನಿಗಲ ಇಲ್ಲಗ ನಿಧಿ ಬರರೆಂಡು 75,000 ಅಂಚನೆ ಸಿಗಿನ ಕಟದಿಯರ್ ಬಂದಾಂಡ. ಟಿಕೆಟ್ ಕೊರ್ಲೆ ಬೇಗಡು ಖಾಲಿ ಮಾಡು.
ಹೋಗ ತಾತ.
ಕೇವಲ 4 ಟಿಕೆಟ್ ಬರೀದುಂಡು, 3 ಟಿಕೆಟ್ ಬರೀದಿದ್ದೆ. ಲಾಸ್ಟ್ 2 ಟಿಕೆಟ್ ಮಾತ್ರ ಉಳಿದಿದೆ. ಬಂಪರ್ ಬಹುಮಾನ ಉಳಿದುಕೊಂಡಿರ್ತದೆ, ಬೇಕಾದವರು ಪಡೆದುಕೊಳ್ಳಿ. ಕಡೆಯ ಕೊನೆಯ ಈ ವರ್ಷದ ಕೊನೆಯ ಟಿಕೆಟ್. ಟಿಕೆಟ್ ಸೋಲ್ಡ್ ಔಟ್, ticket ಖಾಲಿ ಆಯಿತು. ಎಲ್ಲರಿಗೂ ಅಭಿನಂದನೆಗಳು, ಟಿಕೆಟ್ ತಗೊಂಡವರಿಗೆ, ಭಕ್ತಾಭಿಮಾನಿಗಳಿಗೆ.
2 ನಿಮಿಷ ಗಾಡಿ ಗಾಡಿ ಫೋನ್. ಅಲ್ಪ ಕುರ್ಚಿ ಉಂಟು ಕುಲ್ಲುವದ. ಒಂಜಿ ಕುರ್ಚಿ ಇಪ್ಪುಂಡು.